ಸರ್, ಈಗ phone tapping ಆರೋಪ ವಿಚಾರವಾಗಿ bjp ಶಾಸಕರದು ಆ ಕದ್ದಾಲಿಕೆ ಆಗ್ತದೆ, ಇದು congress ಶಾಸಕರದ್ದು ಕದ್ದಾಲಿಕೆ ಅಂತ ಹೇಳಿ.
ನೋಡ್ರಿ, ನಾನು ಸುಮ್ಮನೆ ಅವರು ಇವರು ಬಾಯಿಗೆ ಬಂದಂಗೆ ಮಾತಾಡೋದಲ್ಲ. ಇಲ್ಲಿ phone tapping ಮಾಡ್ತಾ ಇದ್ದಾರೆ ಅಂದರೆ ಯಾರು ಬಂದು ನಮ್ಮ ಮುಂದೆ ಹೇಳಿ, ಯಾರು ಟ್ಯಾಪಿಂಗ್ ಮಾಡ್ತಾವ್ರೆ, ಯಾರು ಇದು ಮಾಡ್ತಾ ಇದ್ದಾರೆ, ಅವ್ರಿಗೆ ಗೊತ್ತಿದ್ರೆ ಹೇಳಬೇಕು. ಸುಮ್ಮನೆ ಬಾಯಿಗೆ ಬಂದಿದ್ದು ಹೇಳಿದ್ರೆ ಯಾರು ಕೇಳ್ತಾರೆ? ದೇಶದಲ್ಲಿ ದೇಶದಲ್ಲಿ ರಾಜ್ಯದಲ್ಲಿ ಕಾನೂನಿದೆ.
ಅಪೋಸಿಷನ್ ಪಾರ್ಟಿ ಲೀಡರ್ ಅಶೋಕ್ ಹೇಳ್ತಾರೆ ಸರ್.
ಕಾನೂನು ಹೊರತುಪಡಿಸಿ ನಾವು ಯಾರು ಏನು ಮಾಡೋಕ್ಕಾಗೋದಿಲ್ಲ.
ಸರ್, ಅದು ಸಾಧ್ಯನಾ ಸರ್? ಅದು ಅವರು ಆರೋಪ ಮಾಡ್ತಾರ, ಸಾಧ್ಯನಾ ಸರ್?
ನಾನು ಹೇಳ್ತಾ ಇದ್ದೀನಲ್ಲ, ಅದನ್ನು ಹೇಳಲಿ ಅವರು. ಸಾಧ್ಯ ಅಸಾಧ್ಯ ಅವ್ರು ಹೇಳ್ಬೇಕು.
ಏನೋ ಚೀನಾದಿಂದ ಮಿಷಿನ್ಗಳನ್ನ ತಂದು ಮಾಡ್ಬೋದು ಅಂತ ವಿಪಕ್ಷ ನಾಯಕರು ಹೇಳ್ತಾರೆ.
ಅವರು ಯಾವುದೇ ಸ್ಪೆಸಿಫಿಕ್ಕಾಗಿ ಹೇಳಲಿ ರೀ, ಯಾರು ಚೀನಾದಿಂದ ತಂದಿದ್ದಾರೆ, ಯಾವ ಬ್ರ್ಯಾಂಡ್ ತಂದಿದ್ದಾರೆ, ಆಮೇಲೆ ಎಲ್ಲಿಟ್ಟಿದ್ದಾರೆ, ಯಾರ್ದು ಮಾಡ್ತಾ ಇದ್ದಾರೆ, ಅವೆಲ್ಲ ಅವ್ರಿಗೆ ಗೊತ್ತಿದೆ ಅಲ್ವಾ? ಇದ್ರೆ ಹೇಳಿದರೆ, ಪೊಲೀಸ್ಗೆ ಹೇಳಿದ್ರೆ ನಾವು ಅದ್ರ ಮೇಲೆ ಕ್ರಮ ತಗೊಂತೀವಿ.
ಸರ್, ತಮ್ಮ ಕ್ಷೇತ್ರದಲ್ಲಿ ಒಬ್ಬರು ಸೈನಿಕರು ರಜೆ ಮೇಲೆ ಬಂದವ್ರ ಮೇಲೆ ಹಲ್ಲೆ ಮಾಡಿದ್ದಾರೆ ಪುಂಡ್ರು.
ಸರ್, ರಾಜ್ಯದಲ್ಲಿ ಹತ್ಯೆಗಳಾದ ನಂತರ.
ಅದೇನೋ ಡೊಮೆಸ್ಟಿಕ್ ಏನೋ ಇದಿರಬೇಕು, ಅದನ್ನು ವಿಚಾರಿಸ್ತೀವಿ.
ಹಲೋ.